ಇಸ್ಲಾಮಿಗೂ ಭಾರತಕ್ಕೂ ಏನ್ ಸಂಬಂಧ ಅಂತೆ? ಇವರ ಮೊಹಮ್ಮದ್ ಪೈಗಂಬರ್ಗೂ ಇವರ ಅಲ್ಲಾಹುಗೂ ಇಸ್ಲಾಮಿಗೂ ಭಾರತಕ್ಕೂ ಏನ್ ಸಂಬಂಧ ಅಂತ? ನೀವೇ ನಮ್ಮ ಮಂತ್ರಾಲಯ ಕೊಡೋರು, ನಿಮ್ ಧರ್ಮಕ್ಕೂ ಭಾರತಕ್ಕೂ ಏನ್ ಸಂಬಂಧ ಇಲ್ಲ. ಏನ್ ನಿಮ್ ಪಿತ್ರಾರ್ಜಿತ ಆಸ್ತಿನ ಇದು?
ಭಾರತಕ್ಕೂ ಇಸ್ಲಾಮಿಗೂ ಏನು ಸಂಬಂಧ ಇದೆಯಂತ ಮಾಜಿ ಸಂಸದ ಪ್ರತಾಪ್ ಸಿಂಹ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಮುಸ್ಲಿಮರಿಗೂ ಭಾರತಕ್ಕೂ ಏನ್ ಸಂಬಂಧ ಇದೆ, ಪ್ರವಾದಿ ಪೈಗಂಬರಿಗೂ ಭಾರತಕ್ಕೂ ಏನ್ ಸಂಬಂಧ ಇದೆ, ಅಲ್ಲಾಹನಿಗೂ ಭಾರತಕ್ಕೂ ಏನ್ ಸಂಬಂಧ ಇದೆ ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ವಕ್ಫ್ ಆಸ್ತಿ ಮುಸ್ಲಿಮರಿಗೆ ಎಲ್ಲಿಂದ ಬಂತು, ಸೌದಿಯ ಮುಲ್ಲಾಗಳು ಕೊಟ್ರ ಅಂತಾನು ಕೇಳಿದ್ದಾರೆ. ಪಕ್ಕಾ ಇದು ಅವಿವೇಕಿಯೊಬ್ಬ ಕೇಳುವ ಪ್ರಶ್ನೆಗಳು. ಅದನ್ನೇ ಪ್ರತಾಪ್ ಸಿಂಹ ಎಂಬ ಅವಿವೇಕಿ ಕೇಳಿದ್ದಾರೆ. ಹಾಗಾಗಿ ಅದರಲ್ಲಿ ವಿಶೇಷ ಏನೂ ಇಲ್ಲ. ಅವಿವೇಕಿಯೊಬ್ಬ ಅಸಂಬದ್ಧ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ನಾವು ಭಾವಿಸ್ಕೊಳ್ಬಹುದು. ಎಲ್ಲವೂ ಅಸಂಬದ್ಧ ಪ್ರಶ್ನೆಗಳು, ಅವಿವೇಕದ ಪ್ರಶ್ನೆಗಳು, ಅನಗತ್ಯ ಪ್ರಶ್ನೆಗಳು, ಹಾಗೆ ಧರ್ಮದ್ವೇಷದ ಪ್ರಶ್ನೆಗಳು. ಅವರ ಈ ನಾನ್ಸೆನ್ಸ್ ಪ್ರಶ್ನೆಗಳನ್ನ ಕೇಳಿಸ್ಕೊಂಡ್ರೆ ಈ ದೇಶ ಅವರ ಮನೆಯ ಆಸ್ತಿ ಅಂತ ಯಾರಾದ್ರೂ ಅನ್ಕೋಬೇಕು. ಅವರು ಕೇಳ್ತಾರೆ, ಭಾರತ ಏನು ಮುಸ್ಲಿಮರ ಪಿತ್ರಾರ್ಜಿತ ಆಸ್ತಿನ ಅಂತ. ಇಲ್ಲಿ ಯಾವ ಮುಸ್ಲಿಮರು ಕೂಡ ಭಾರತ ನಮ್ಮ ಪಿತ್ರಾರ್ಜಿತ ಆಸ್ತಿ ಅಂತ ಹೇಳಿಲ್ಲ. ಆದ್ರೆ ಈ ಪ್ರತಾಪ್ ಸಿಂಹರ ಮಾತುಗಳನ್ನ ಕೇಳಿದ್ರೆ ಭಾರತ ಅವರ ಪಿತ್ರಾರ್ಜಿತ ಆಸ್ತಿ ಅಂತ ಅನ್ಕೊಂಡಂತಿದೆ. ಹಾಗಾಗಿ ಪ್ರತಾಪ್ ಸಿಂಹರಿಗೆ ನಾವು ತಿಳಿಸುವುದೇನೆಂದ್ರೆ, ಭಾರತ ಯಾರ ಪಿತ್ರಾರ್ಜಿತ ಆಸ್ತಿಯೂ ಅಲ್ಲ, ಮುಸ್ಲಿಮರ ಪಿತ್ರಾರ್ಜಿತ ಆಸ್ತಿಯೂ ಅಲ್ಲ, ಬೇರೆ ಧರ್ಮದವರ ಪಿತ್ರಾರ್ಜಿತ ಆಸ್ತಿಯೂ ಅಲ್ಲ, ಧರ್ಮ ಇಲ್ಲದವರ ಪಿತ್ರಾರ್ಜಿತ ಆಸ್ತಿಯೂ ಅಲ್ಲ, ಹಾಗೆ ಪ್ರತಾಪ್ ಸಿಂಹನ ಅಪ್ಪನ ಮನೆಯ ಆಸ್ತಿಯೂ ಅಲ್ಲ. ಭಾರತ 145 ಕೋಟಿ ಭಾರತೀಯರಿಗೆ ಸೇರಿದ ಆಸ್ತಿ. ಅದರಲ್ಲಿ ಪ್ರತಾಪ್ ಸಿಂಹಗೆ ಎಷ್ಟು ಪಾಲು ಇದೆಯೋ ಅಷ್ಟೇ ಪಾಲು ಫಿರೋಜ್ ಶಾಗೂ ಇದೆ, ಪೀಟರ್ ಡಿಸೋಜಾಗೂ ಇದೆ. ಈ ಭಾರತ ಪ್ರತಾಪ್ ಸಿಂಹಗೆ ಎಷ್ಟು ಸೇರಿದೆಯೋ ಅಷ್ಟೇ ಬಶೀರ್ ಅಡ್ಯನಡ್ಕಗೂ ಸೇರಿದೆ. ಇಲ್ಲಿ ಮುಸ್ಲಿಮರಿಗೆ ಎಷ್ಟೊಂದು ಹಕ್ಕು ಅವಕಾಶಗಳು ಇವೆಯೋ ಅಷ್ಟೇ ಹಿಂದೂ, ಕ್ರಿಶ್ಚಿಯನ್, ಬೌದ್ಧ, ಜೈನ, ಸಿಖ್, ಪಾರ್ಸಿಗೂ ಇದೆ. ಹೀಗಾಗಿ ಈ ಭಾರತ ದೇಶವನ್ನ ತನ್ನ ಪಿತ್ರಾರ್ಜಿತ ಆಸ್ತಿ ಅಂತ ಪ್ರತಾಪ್ ಸಿಂಹ ತಪ್ಪು ಕಲ್ಪನೆಯಲ್ಲಿರಬಾರದು. ಈ ಭಾರತ ಹೇಗೆ ಮುಸ್ಲಿಮರ ಪಿತ್ರಾರ್ಜಿತ ಆಸ್ತಿ ಅಲ್ವೋ ಹಾಗೆ ಪ್ರತಾಪ್ ಸಿಂಹನ ಪಿತ್ರಾರ್ಜಿತ ಆಸ್ತಿಯೂ ಅಲ್ಲ ಅನ್ನೋದನ್ನ ನಾನು ಪ್ರತಾಪ್ ಸಿಂಹ ಅವರಿಗೆ ನೆನಪು ಮಾಡೋಕೆ ಬಯಸ್ತೇನೆ. ಅದ್ಯಾಕೋ ಗೊತ್ತಿಲ್ಲ, ಕಳೆದ ಕೆಲ ಸಮಯದಿಂದ ಈ ಪ್ರತಾಪ್ ಸಿಂಹ ಮಾನಸಿಕ ಸ್ಥಿಮಿತ ಕಳೆದುಕೊಂಡಂತೆ ಮಾತಾಡ್ತಾ ಇದ್ದಾರೆ. ಲೋಕಸಭಾ ಟಿಕೆಟ್ ಕೈ ತಪ್ಪಿದ ಬಳಿಕ ಅವರು ಮಾನಸಿಕ ಸ್ಥಿಮಿತತೆ ಕಳೆದುಕೊಂಡಿದ್ದಾರೋ ಗೊತ್ತಿಲ್ಲ. ಆ ಬಳಿಕ ಅವರ ಕೋಮುದ್ವೇಷ ಮತ್ತಷ್ಟು ಧಗಧಗಿಸ್ತಾ ಇದೆ. ಮುಸ್ಲಿಮರ ಮೇಲೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದಾರೆ. ಮುಸ್ಲಿಮರ ಮೇಲೆ ದ್ವೇಷ ತೋರಿಸುವುದರಲ್ಲಿ ಯತ್ನಾಳ್ ಅವರಿಗೆ ಫೈಟ್ ಕೊಡುವಂತೆ ಮಾತಾಡ್ತಾ ಇದ್ದಾರೆ. ಬಹುಶಃ ತನ್ನ ರಾಜಕೀಯ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಅವರು ಈ ರೀತಿ ಆಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಸಿಎಂ ಇಬ್ರಾಹಿಂ ಕೊಟ್ಟ ಹೇಳಿಕೆಗೆ ಈ ಪ್ರತಾಪ್ ಸಿಂಹ ಇಡೀ ಇಸ್ಲಾಂ ಧರ್ಮ, ಮುಸ್ಲಿಮರು, ಅಲ್ಲಾಹು ಮತ್ತು ಪ್ರವಾದಿಯವರನ್ನ ಹೇಳ್ಕೊಂಡು ಬರ್ತಾರಲ್ಲ, ಇವರಿಗೆ ತಲೆ ಸರಿ ಇದೆಯೇನ್ರಿ? ಅಷ್ಟಕ್ಕೂ ಸಿಎಂ ಇಬ್ರಾಹಿಂ ಅವರು ಮಂತ್ರಾಲಯದ ಮಠದ ಜಾಗದ ಬಗ್ಗೆ ಹೇಳಿದ್ದೇನ್ರಿ? ಅದೇನೋ ಅವರು ಸೃಷ್ಟಿಸಿರುವ ಸ್ಟೋರಿನ?
ಈ ಹಿಂದೆ ಆ ಮಠದ ಪೀಠಾಧಿಪತಿಗಳು ಏನ್ ಹೇಳಿದ್ದಾರೋ ಅದನ್ನೇ CM Ibrahim repeat ಮಾಡಿದ್ದಾರೆ. ಮಂತ್ರಾಲಯಕ್ಕೆ ಜಾಗ ಕೊಟ್ಟಿದ್ದು ಮುಸ್ಲಿಂ ಅರಸರು ಅಂತ ಹಿಂದೆ ಮಠದ ಸ್ವಾಮೀಜಿ ಇತಿಹಾಸವನ್ನ ನೆನಪಿಸಿಕೊಂಡಿದ್ರು. ಅದನ್ನೇ CM Ibrahim ಹೇಳಿದ್ದಾರೆ. ಅದರಲ್ಲಿ ತಪ್ಪೇನಿದೆ? ಮಂತ್ರಾಲಯ ಮಠ ವಕ್ಫಾಸ್ತಿ ಅಂತ CM Ibrahim ಹೇಳಿದ್ರ, ಅದನ್ನ ಮುಸ್ಲಿಮರಿಗೆ ಕೊಡ್ಬೇಕು ಅಂತ ಏನಾದ್ರೂ ಕೇಳಿದ್ರ? ಹಂಗೇನು ಕೇಳಿಲ್ಲಲ್ವಾ? ಮತ್ತ್ಯಾಕೆ ಈ ಪ್ರತಾಪ್ ಸಿಂಹ ಅಷ್ಟೊಂದು ಉರ್ಕೊಂಡಿದ್ದಾರೋ ಗೊತ್ತಿಲ್ಲ. ಈ ಮಣ್ಣಿನಲ್ಲಿ ಮುಸ್ಲಿಂ ಅರಸರು ನೂರಾರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ದಾರೆ. ಆ ಸಮಯದಲ್ಲಿ ಅವರು ಅದೆಷ್ಟೋ ಮಠ ಮಾನ್ಯಗಳಿಗೆ ಭೂಮಿ ಕೊಟ್ಟಿದ್ದಾರೆ. ಹಾಗೆ ಮುಸ್ಲಿಂ ಧಾರ್ಮಿಕ ಸ್ಥಳಗಳಿಗೆ ಹಿಂದೂ ಅರಸರು ಕೂಡ ಭೂಮಿ ಕೊಟ್ಟಿರುವ ಇತಿಹಾಸ ಈ ದೇಶದಲ್ಲಿದೆ. ಅದುವೇ ಈ ದೇಶದ ಸೌಂದರ್ಯ. ಇಲ್ಲಿ ಧರ್ಮ ಧರ್ಮಗಳ ನಡುವೆ ಎಷ್ಟೊಂದು ಬಾಂಧವ್ಯ ಇತ್ತು, ಎಷ್ಟೊಂದು ಸಾಮರಸ್ಯ ಇತ್ತು, ಎಷ್ಟೊಂದು ಭಾವೈಕ್ಯತೆ ಇತ್ತು ಅನ್ನೋದಕ್ಕೆ ಈ ಇತಿಹಾಸಗಳೆಲ್ಲ ಸಾಕ್ಷಿ ಇದೆ. ಅದನ್ನೇ CM Ibrahim ಅವರು ನೆನಪಿಸಿದ್ದು. ಅದು ಬಿಟ್ಟು ಅವರು ಮಂತ್ರಾಲಯದ ಭೂಮಿ ವಕ್ಫ್ ಜಮೀನು ಅಂತ ಹೇಳಿಲ್ಲ, ಅದನ್ನು ಅವರು ಮುಸ್ಲಿಮರಿಗೆ ಕೊಡಿ ಅಂತಾನೂ ಕೇಳಿಲ್ಲ. ಆದ್ರೆ CM Ibrahim ಅವರ ಸಾಮರಸ್ಯದ ಹೇಳಿಕೆಯನ್ನ ತಿರುಚಿ ಅದಕ್ಕೆ ಅಪಾರ್ಥ ಕಲ್ಪಿಸಿ ಅವರು ಮಂತ್ರಾಲಯದ ಭೂಮಿಯನ್ನ ವಕ್ಫಾಸ್ತಿ ಅಂತ ಹೇಳಿದ್ದಾರೆ ಎಂಬಂತೆ ಅಪಪ್ರಚಾರ ಮಾಡಲಾಯಿತು. ಕೆಲ ಗೋಧಿ ಮೀಡಿಯಾಗಳು ಅದಕ್ಕೆ ಕೋಮುದ್ವೇಷಿ ರಾಜಕಾರಣಿಗಳಿಂದ ರಿಯಾಕ್ಷನ್ ಪಡೆದುಕೊಂಡು ಬೆಂಕಿ ಹಚ್ಚುವ ಪ್ರಯತ್ನ ಮಾಡಿದ್ರು. ಆ ಕೋಮುದ್ವೇಷಿ ರಾಜಕಾರಣಿಗಳು ಸಿಕ್ಕಿದ್ದೇ ಚಾನ್ಸು ಅಂತ ಬಾಯಿಗೆ ಬಂದಂತೆ ಮಾತನಾಡಿದ್ರು. ಅದರಲ್ಲೂ ಈ ಅವಿವೇಕಿ ಪ್ರತಾಪ್ ಸಿಂಹ ಇಸ್ಲಾಂ ಧರ್ಮವನ್ನೇ ಹೇಳ್ಕೊಂಡು ಬಂದು ಮಾತನಾಡಿದ್ದಾರೆ. ಪ್ರತಾಪ್ ಸಿಂಹ ಕೇಳ್ತಾರೆ, ಭಾರತದ ನೆಲಕ್ಕೂ ಮುಸ್ಲಿಮರಿಗೂ ಏನ್ ಸಂಬಂಧ ಇದೆಯಂತ. ಮುಸ್ಲಿಮರಿಗೂ ಭಾರತಕ್ಕೂ ಇರುವ ಸಂಬಂಧದ ಬಗ್ಗೆ ಗೊತ್ತಿಲ್ಲದ ಈ ಮನುಷ್ಯ ಅದೇಗೆ ಪತ್ರಕರ್ತನಾದ್ರೋ ಗೊತ್ತಿಲ್ಲ, ಅದೇಗೆ ಸಂಸದನಾಗಿ ಶಾಸನ ಸಭೆಯಲ್ಲಿದ್ರೋ ಗೊತ್ತಿಲ್ಲ. ಮಿಸ್ಟರ್ ಪ್ರತಾಪ್ ಸಿಂಹ, ಭಾರತಕ್ಕೂ ಮುಸ್ಲಿಮರಿಗೂ ಇರುವ ಸಂಬಂಧ ಏನು ಅಂತ ನಿಮ್ಗೆ ಗೊತ್ತಾಗ್ಬೇಕಲ್ಲ. ಹಾಗಿದ್ರೆ ನೀವು ಇಡೀ ಭಾರತವನ್ನ ಉತ್ಖನನ ಮಾಡಬೇಕಾಗತ್ತೆ. ಆವಾಗ ಭಾರತಕ್ಕೂ ಮುಸ್ಲಿಮರಿಗೂ ಇರುವ ಸಂಬಂಧ ಏನು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ನೀವೊಮ್ಮೆ ಇಡೀ ಭಾರತವನ್ನ ಅಗೀತಾ ಹೋಗಿ, ಆಗ ಭಾರತಕ್ಕೂ ಮುಸ್ಲಿಮರಿಗೂ ಇರುವ ಗಾಢ ಸಂಬಂಧಕ್ಕೆ ನಿಮ್ಗೆ ಸಾಕ್ಷಿಗಳು ಸಿಕ್ಬಿಡ್ತಾವೆ. ಈ ದೇಶದ ಮಣ್ಣಿನಲ್ಲಿ ಕೋಟಿ ಕೋಟಿ ಮುಸ್ಲಿಮರು ಮಣ್ಣಾಗಿ ಹೋಗಿದ್ದಾರೆ. ಅವರ ದೇಹಗಳು ಈ ಮಣ್ಣಿನಲ್ಲಿ ವಿಲೀನವಾಗಿದೆ. ಈ ದೇಶದ ಪ್ರತಿ ಊರಿನ ಮಣ್ಣು ಕೂಡ ಮುಸ್ಲಿಮನನ್ನ ತನ್ನೊಳಗೆ ಇಟ್ಕೊಂಡಿದೆ. ಅದುವೇ ಭಾರತ ಮತ್ತು ಮುಸ್ಲಿಮರಿಗೆ ಇರುವ ಸಂಬಂಧ. ದಿನನಿತ್ಯ ಕೋಟಿ ಕೋಟಿ ಮುಸ್ಲಿಮರು ದಿನದ 5 ಹೊತ್ತು ಸೃಷ್ಟಿಕರ್ತನ ಮುಂದೆ ನಿಂತು ತಮ್ಮ ಹಣೆಯನ್ನ ಈ ದೇಶದ ಮಣ್ಣಿಗೆ ಸ್ಪರ್ಶ ಮಾಡ್ತಾರಲ್ಲ, ಅದುವೇ ಈ ಭಾರತಕ್ಕೂ ಮತ್ತು ಇಸ್ಲಾಮಿಗಿರುವ ಸಂಬಂಧ. ಅಸಮಾನತೆಯ ಕೂಪವಾಗಿದ್ದ ಈ ನೆಲದಲ್ಲಿ ಸಮಾನತೆಯ ಸಂದೇಶ ಸಾರಿತಲ್ಲ ಆ ಪ್ರವಾದಿಯವರ ವಚನಗಳು. ಅದುವೇ ಪ್ರವಾದಿಗೂ ಈ ಭಾರತಕ್ಕೂ ಇರುವ ಅವಿನಾಭಾವ ಸಂಬಂಧ. ಯಾರೂ ಮೇಲೂ ಕೀಳಲ್ಲ, ಎಲ್ಲರೂ ಮನುಷ್ಯರು ಎಂದು ಈ ದೇಶಕ್ಕೆ ಕಲಿಸ್ಕೊಡ್ತಲ್ಲ ಇಸ್ಲಾಂ ಮತ್ತು ಅದರ ಅಂತಿಮ ಪ್ರವಾದಿಗಳ ಸಂದೇಶ. ಅದುವೇ ಈ ದೇಶಕ್ಕೂ ಮುಸ್ಲಿಮರಿಗಿರುವ ಸಂಬಂಧ.
ಇಲ್ಲಿನ ಅಸಂಖ್ಯಾತ ಜನರನ್ನ ಧಾರ್ಮಿಕ ಗುಲಾಮಗಿರಿಯಿಂದ ಬಿಡುಗಡೆ ಮಾಡಿತ್ತಲ್ಲ ಇಸ್ಲಾಂ ಧರ್ಮ, ಅದುವೇ ಇಸ್ಲಾಂ ಮತ್ತು ಭಾರತಕ್ಕಿರುವ ಸಂಬಂಧ. ಈ ದೇಶದಲ್ಲಿ ನೂರಾರು ವರ್ಷಗಳ ಕಾಲ ಆಡಳಿತ ನಡೆಸಿದ್ರಲ್ಲ ಮುಸ್ಲಿಂ ಅರಸರು, ಅವರು ಈ ದೇಶಕ್ಕೆ ದೊಡ್ಡ ಭೂಪಟ ಕೊಟ್ರಲ್ಲ, ಇಲ್ಲಿಗೆ ಆಡಳಿತ ವ್ಯವಸ್ಥೆಯನ್ನ ಕೊಟ್ರಲ್ಲ, ಕಾನೂನು ನ್ಯಾಯ ವ್ಯವಸ್ಥೆಯನ್ನ ಕೊಟ್ರಲ್ಲ, ಈ ನೆಲದ ಕಲೆ ಮತ್ತು ಸಂಸ್ಕೃತಿಯನ್ನ ಶ್ರೀಮಂತಗೊಳಿಸಿದ್ರಲ್ಲ, ಈ ಮಣ್ಣಿಗೆ ವೈಭವವನ್ನ ತಂದು ಕೊಟ್ರಲ್ಲ, ಅದ್ಭುತಗಳನ್ನ ಸೃಷ್ಟಿ ಮಾಡಿದ್ರಲ್ಲ, ಅವೆಲ್ಲವೂ ಇಂದಿನ ಭಾರತಕ್ಕೂ ಮುಸ್ಲಿಮರಿಗೂ ಇರುವ ಸಂಬಂಧವೇ ಆಗಿದೆ. ಈ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಾಣ ಬಿಟ್ರಲ್ಲ ಅಸಂಖ್ಯಾತ ಮುಸ್ಲಿಮರು, ಅದುವೇ ಭಾರತ ಮತ್ತು ಮುಸ್ಲಿಮರಿಗೆ ಇರುವ ಸಂಬಂಧ. ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ಮುಸ್ಲಿಮರಿಗೂ ಭಾರತಕ್ಕಿರುವ ಗಾಢವಾದ ಸಂಬಂಧಗಳ ಅರಿವಾಗತ್ತೆ. ಈ ದೇಶದ ಇತಿಹಾಸ ಗೊತ್ತಿರುವ ಪ್ರತಿಯೊಬ್ಬನಿಗೂ ಭಾರತದೊಂದಿಗೆ ಮುಸ್ಲಿಮರಿಗೆ ಇರುವ ಕರುಳಬಳ್ಳಿಯ ಸಂಬಂಧಗಳ ಬಗ್ಗೆ ಗೊತ್ತಿದೆ. ಆದರೆ ದೇಶ ಅಂದ್ರೆ ಮೋದಿ ಮತ್ತು BJP ಅಂದ್ಕೊಂಡಿರುವ ಪ್ರತಾಪ್ ಸಿಂಹ ಎಂಬ ಅವಿವೇಕಿಗೆ ಆ ಬಗ್ಗೆ ಅರಿವಿಲ್ಲ. ಪ್ರತಾಪ್ ಸಿಂಹ ಅವರೇ, ಭಾರತ ಎಂಬ ದೇಶ ಇರೋದು ಈ ಭೂಮಂಡಲದಲ್ಲಿ. ಈ ಭೂಮಂಡಲವನ್ನ ಸೃಷ್ಟಿಕರ್ತ ಸೃಷ್ಟಿಸಿರೋದು ಅಂತ ಮುಸ್ಲಿಮರು ನಂಬಿಕೆ ಇಟ್ಟಿದ್ದಾರೆ. ಆ ಸೃಷ್ಟಿಕರ್ತನನ್ನ ಮುಸ್ಲಿಮರು ಅಲ್ಲಾಹು ಅಂತಾರೆ. ಅದೇ ಅಲ್ಲಾಹು ಇಡೀ ಭೂಮಂಡಲಗಳನ್ನ ಸೃಷ್ಟಿಸಿರೋದು. ಅದೇ ಭೂಮಂಡಲದಲ್ಲಿ ಭಾರತ ಕೂಡ ಬರುತ್ತೆ. ಹಾಗಾಗಿ ಅಲ್ಲಾಹನಿಗೆ ಮತ್ತು ಭೂಮಂಡಲದ ಭಾಗವಾಗಿರುವ ಭಾರತಕ್ಕೂ ಸಂಬಂಧ ಇದೆ ಅನ್ನೋದನ್ನ ನೀವು ತಿಳಿದುಕೊಳ್ಬೇಕು. ಆ ಭಾರತಕ್ಕೆ ನೀವು ಧರ್ಮದ ಬೇಲಿ ಹಾಕೋಕೆ ಹೋಗಬೇಡಿ, ಅದು ನಿಮ್ಮಿಂದ ಸಾಧ್ಯ ಆಗೋದೂ ಇಲ್ಲ. ನೀವು ಇಸ್ಲಾಮಿಗೂ ಭಾರತಕ್ಕಿರುವ ಸಂಬಂಧಗಳನ್ನ ಪ್ರಶ್ನೆ ಮಾಡಿದ್ದು ಸಾಕು. ಇಷ್ಟೆಲ್ಲ ಪ್ರಶ್ನೆ ಮಾಡೋ ನಿಮಗೆ ನನ್ನದೊಂದು ಪ್ರಶ್ನೆ ಇದೆ. ಅದೇನೆಂದ್ರೆ, ಸಂಸತ್ ಮೇಲೆ ದಾಳಿ ಮಾಡಿರುವ ದುಷ್ಕರ್ಮಿಗಳಿಗೂ ನಿಮಗೂ ಇರುವ ಸಂಬಂಧವೇನು ಅನ್ನೋದನ್ನ ನೀವು ಬಾಯಿ ಬಿಟ್ಟು ಹೇಳಬೇಕು.